Hi friends, welcome to Sharvi's world. ಇವತ್ತಿನ ರಾಮಾಚಾರಿ ಸಂಚಿಕೆ ಏನಾಯಿತು ನೋಡೋಣ. ವಿಡಿಯೋ ನೋಡೋಕ್ಕೂ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Ramachari ಅಮ್ಮ ಜಾನಕಿ ಬಂದು ಮತ್ತೆ ಚಾರು ಎದುರುಗಡೆ ಅಳ್ತಾ ಕೂತ್ಕೊಂಡಿರ್ತಾಳೆ. ಏ ಚಾರು ಅಂತ ಹೇಳಿ ಕೂಗ್ತಾಳೆ. ಆವಾಗ ಚಾರು ಹೇಳ್ತಾಳೆ, ಏನಾಯ್ತು ಅತ್ತೆಮ್ಮ ಅಂತ ಹೇಳ್ತಾಳೆ. ನನ್ನನ್ನೇ ಪ್ರಶ್ನೆ ಮಾಡ್ತೀಯಾ ಅಂದ್ಕೊಂಡು ಮತ್ತೆ ಚಾರುಗೆ ಹೊಡಿತಾಳೆ ಕಪಾಲಕ್ಕೆ. ಅದನ್ನು ನೋಡಿಬಿಟ್ಟು ವೈಶಾಖ ಮತ್ತು ರುಕ್ಕು ಕಿಟಕಿಯಲ್ಲಿ ನಗಾಡ್ಕೊತಾರೆ. ಮನೆ ಬಿಟ್ಟು ಹೋಗು ಅಂದರೂ ಇಲ್ಲೇ ಬಿದ್ದಿದೆಯಲ್ಲ ನೀನು, ನಾಚಿಕೆ ಆಗಲ್ವಾ ಕೇಳ್ತಾಳೆ ಚಾರುಗೆ. ಎಷ್ಟು ಸರಿ ಹೇಳಿದ್ದೀನಿ ನಿನಗೆ, ನೀನು ಈ ಮನೆ ಬಂದಿರೋ ಶನಿ ಅಂತ, ಕಾಟ ಕೊಡೋದು ಬಿಟ್ಟು ಮೊದಲು ಇಲ್ಲಿಂದ ಹೊರಡು ಅಂತಾರೆ. ನಿನಗೆ ಹೇಳ್ತಿರೋದು ಫಸ್ಟ್ ಹೋಗಿ ಮನೆಯಿಂದ ಅಂತ ಮತ್ತೆ ಕಪಾಲ ಕೊಡ್ತಾರೆ ಚಾರುಗೆ. ಚಾರು ಒಂದು ಮಾತಾಡೋದಿಲ್ಲ. ಆಗ ಚಾರು ಹೇಳ್ತಾಳೆ, ಅತ್ತೆಮ್ಮ ನಿಮಗೆ ಸಮಾಧಾನ ಆಗಷ್ಟು ಹೊಡೀರಿ ನನಗೆ, ಆದರೆ ಏನು ತಪ್ಪು ಮಾಡಿದ್ದೀನಿ ಅಂತ ಹೇಳ್ತೀರಾ ಅಂತ ಹೇಳ್ತಾಳೆ ಅಳ್ತಾ. ಮತ್ತೆ ಹೇಳ್ತಾರೆ, ನೀನು ನನ್ನ ಕಣ್ಣು ಮುಂದಿರೋದೇ ನಂಗೆ ಇಷ್ಟ ಇಲ್ಲ, ನೀನು ಹೋಗಿ ಇಲ್ಲಿಂದ ಅಂದ್ಕೊಂಡು ಮತ್ತೆ ಸರಿ ಹೊಡಿತಾಳೆ. ಅಷ್ಟೊತ್ತಿಗೆ ವೈಶಾಖ ನಾಟಕ ಮಾಡ್ಕೊತ ಬರ್ತಾಳೆ, ಯಾಕೆ ಹೊಡಿತಿದ್ದೀರಾ ಅಂತ. ಅತ್ತೆ ಬಿಡಿ ಅತ್ತೆ, ಯಾಕೆ ಹೊಡಿತಿದ್ದೀರಾ ಅಂತ ಹೇಳ್ಕೊಂಡು ವೈಶಾಖ ರುಕ್ಕು ಹತ್ರ ನಾಟಕ ಹೇಳ್ತಾಳೆ. ರುಕ್ಕು, ನೀವು ಬಂದಿದ್ದೇ ಈ ಮನೆಗೆ ಸರಿಯಾಗಿಲ್ಲ ಅನಿಸುತ್ತೆ, ನಿನ್ನ ಕಾಲ್ಗುಣ ಸರಿ ಇಲ್ಲ ಅನಿಸುತ್ತೆ, ತಾಯಿ ಮಗಳಂತೆ ಇದ್ರಿ ಅತ್ತೆ ಸೊಸೆ, ಈಗ ನೋಡಿ ಹೇಗೆ ಕಿತ್ತಾಡ್ಕೊತಿದ್ದಾರೆ ಅಂದ್ಕೊಂಡು ನಾಟಕ ಮಾಡ್ತಾ ಹೇಳ್ತಾಳೆ ರುಕ್ಕುಗೆ. ನಿನ್ನೆ ನೋಡಿದ್ರೆ ನನಗೆ ಬಂದು ಹಾಗೆ ಹೊಡೆದ್ರು, ಈಗ ನೋಡಿದ್ರೆ ಚಾರುಗೆ ಹೊಡಿತಿದ್ದೀರಾ ಅಂತಾಳೆ ವೈಶಾಖ. ಆಗ ಚಾರು ಅತ್ತೆ ಹೇಳ್ತಾಳೆ, ನನ್ನ ಮನೆ ನನ್ನಿಷ್ಟ, ನನಗಿಷ್ಟ ಇರೋರಿದ್ರೆ ಸಾಕು ಅಂದ್ಕೊಂಡು ಅಲ್ಲಿಂದ ಹೋಗ್ತಾಳೆ. ಆಗ ಅತ್ತೆ ಹೊತ್ಕೊಳ್ಳೋ ವೈಶಾಖ ಚಾರು ಹತ್ರ, ಏನೇ ಚಾರು ಅತ್ತೆ ಯಾಕೆ ಹೀಗೆಲ್ಲ ಹೊಡಿತಿದ್ದಾರೆ ಅಂದ್ಕೊಂಡು ನಾಟಕ ಮಾಡ್ಕೊಂಡು ಮಾತಾಡ್ಕೊಂಡು ಸೀದಾ ಒಳಗೆ ಹೋಗ್ತಾಳೆ. ಮತ್ತೆ ರೂಮಿಗೆ ಬಂದು ಅತ್ತೆಗೆ ಫೋನ್ ಮಾಡಿ ಇವತ್ತು ಇಷ್ಟು ಸಾಕು, ಇನ್ನು ನಾಳೆ ಹೇಳ್ತೀನಿ ಅಂದ್ಕೊಂಡು ಫೋನ್ ಕಟ್ ಮಾಡಿ ವೈಶಾಖ. ಈ ಕಡೆ Ramachari ಆಫೀಸಿಗೆ ರಜೆ ಹಾಕ್ಬಿಟ್ಟು ಬರ್ತಾನೆ. ಆಗ ಇವನಿಗೆ ಮುರಾರಿ ಕಾಲ್ ಮಾಡಿ ಹೇಳಿರ್ತಾನೆ ಮೀಟ್ ಮಾಡಬೇಕು ಅಂದ್ಕೊಂಡು. ಅವರಿಬ್ಬರು ಮೀಟ್ ಆಗ್ತಾರೆ ಹೊರಗಡೆ. ಆವಾಗ ಮುರಾರಿ ಕೇಳ್ತಾನೆ, ಏನು ಮೀಟ್ ಆಗಬೇಕು ಅಂತ ಹೇಳಿದಿಲ್ಲ ಫೋನ್ ಮಾಡಿ ಅಂತ Ramachari ಕೇಳ್ತಾನೆ ಮುರಾರಿ. ಆಗ Ramachari ಹೇಳ್ತಾನೆ, ನಿಮ್ಮ ಹತ್ರ ನಿನ್ನ ಹತ್ರ ಮಾತಾಡಬೇಕಿತ್ತು ಮುರಾರಿ, ಮನೆಯಲ್ಲಿ ಒಳ್ಳೆಯವ್ರು ಕಣ್ಣೀರು ಹಾಕಿದ್ರು ಒಳ್ಳೇದಲ್ಲ ಅಲ್ವಾ ಅಂತ ಹೀಗೆ ಮಾತು ಹೇಳ್ತಾನೆ. ಆವಾಗ ಮುರಾರಿ ಕೇಳ್ತಾನೆ, ಯಾರು Ramachari, ಯಾರಿಗೆ ಅಳ್ತಾ ಇದ್ದಾರೆ ಕೇಳ್ತಾನೆ. ಚಾರು ಮೇಡಮ್ ಅಂತ ಹೇಳ್ತಾನೆ Ramachari. ಒಂದು ಮೂರ್ನಾಲ್ಕು ಸಲ ಗಮನಿಸಿದ್ದೀನಿ, ಆದರೆ ನಾನು ಕೇಳಿದ್ರು ಅವರೇನೂ ಉತ್ತರ ಕೊಡ್ತಾ ಇಲ್ಲ ಅಂತ ಹೇಳ್ತಾನೆ. ಬೆಳಗ್ಗೆ ಆಫೀಸಿಗೆ ಹೊರಡುವಾಗ ಅವ್ರು ನನ್ನ ಎದುರುಗಡೆ ಬರಲೇ ಇಲ್ಲ, ಫೋನ್ ಮಾಡಿ ಕೇಳಿದ್ರೆ ನಾನು ಆಚೆ ಇದ್ದೀನಿ ಅಂದರು. ಆಮೇಲೆ ನಾನು ಹೊರಡುವಾಗ ನೋಡಿದ್ರೆ ಮನೆಯಲ್ಲೇ ಇದ್ದರು ಅವರು ಅಂತ. ಹಾಗೆ ಅಳ್ತಾ ಇದ್ದರು, ನನಗೆ ಗೊತ್ತಾಗ್ತಿಲ್ಲ ಅವರೇನೋ ನೋವು ಅನುಭವಿಸ್ತಾ ಇದ್ದಾರೆ ಅಂತ ಮುರಾರಿ ಹೇಳ್ತಾನೆ Ramachari. ಆಗ ಮುರಾರಿ Ramachari ಬೈತಾನೆ, ಅಲ್ಲ Ramachari, ಇಷ್ಟಾದರೂ ನಿನ್ನ ತಲೆಯಲ್ಲೆಲ್ಲ ಏನು ಇಟ್ಕೊಂಡಿದ್ದೀಯ, ನಾನು ನಿಮ್ಗೆ ಅವತ್ತೇ ಎಚ್ಚರಿಸಿದ್ದೆ ಅಂತ ಹೇಳ್ತಾನೆ. ಅತಿ ಒಳ್ಳೆತನ ಕೆಟ್ಟದ್ದು ಅಂತ ನಾನು ನಿಮ್ಗೆ ಹೇಳಿದ್ದೆ ಅಲ್ವಾ ಅಂತಾನೆ. ಆಗ Ramachari ಮುರಾರಿಗೆ ಯಾಕೋ ಹೀಗೆ ರೇಗ್ತಾ ಇದೆಯಾ ಕೇಳ್ತಾನೆ. ನಿಮಗೆ ಕಾರಣ ಗೊತ್ತಾಗಲ್ಲ, ಯಾಕಂದರೆ ನೀನು ನಿನ್ನ ಹೆಂಡತಿ ಯಾರು ಜಾಸ್ತಿ ಒಳ್ಳೆಯವರು ಅಂತ ಪ್ರೂವ್ ಮಾಡ್ಕೊಳಕ್ಕೆ ಹೋರಾಟ ಮಾಡ್ತಾ ಇದ್ದೀರಲ್ವಾ ಅಂತಾನೆ. ನಿಮಗೆ ಮೊದಲೇ ಹೇಳಿದ್ದೆ ವೈಶಾಖ ಮನೆ ಬಂದರೆ ನಾಶ ಆಗುತ್ತೆ ಅಂತ ಅಂತ ಹೇಳ್ತಾನೆ. ಆಗ Ramachari ಮತ್ತೆ ಮತ್ತೆ ಅದನ್ನ ಹೇಳ್ಬೇಡ ಮುರಾರಿ ಅಂತ ಹೇಳ್ತಾನೆ.
ಅವರೀಗ ಬದಲಾಗಿದ್ದಾರೆ ಅಂತಲೂ ಹೇಳ್ತಾನೆ. ಆಗ ಸಾಕು ಮುಚ್ಚೋ ಬಾಯಿ, ಏನು ಒಳ್ಳೆಯವರು ಅವ್ರು, ಚಾರು ಅತ್ತಿಗೆಗೆ ಎಷ್ಟು ಕಷ್ಟ ಕೊಟ್ಟಿದ್ದಾರೆ ಗೊತ್ತಾ? ಕಾಲು ಮುರಿದೋಗಿರೋ ನೆಪದಲ್ಲಿ ಮನೆಗೆ ಬಂದು ಸೇರಿಕೊಂಡು ಚಾರು ಅತ್ತಿಗೆ ಹತ್ರ ಎಷ್ಟೆಲ್ಲ ಸೇವೆ ಮಾಡಿಸ್ಕೊಂಡಿದ್ದಾರೆ ನಿನಗೆ ಗೊತ್ತಾ ಕೇಳ್ತಾನೆ. ಹಾಗೆ ಹರಕೆ ನೆಪದಲ್ಲಿ ಚಾರುಗೆ ಜೇನು ಹುಳ ಕಚ್ಚಿದ್ದು, ಪಟಾಕಿ ಹೊಡೆದಿದ್ದು, ಹಾಗೆ ಮುಡಿ ಕೊಟ್ಟಿದ್ದೆಲ್ಲದು Ramachari ಹತ್ರ ಹೇಳ್ತಾನೆ ಮುರಾರಿ. ಅದನ್ನೆಲ್ಲ ಕೇಳಿ ರಾಮಾಚಾರಿಗೆ ಶಾಕ್ ಆಗುತ್ತೆ. ಹೇಳ್ತಿದ್ಯಾ ಕೇಳ್ತಾನೆ ಮುರಾರಿಗೆ. ಈ ವಿಷಯ ಚಾರು ಅತ್ತಿಗೆ ಗೊತ್ತಿತ್ತು, ಅವ್ರನ್ನ ಸರಿ ಮಾಡಬೇಕು, ನಾನೇ ಸರಿ ಮಾಡ್ತೀನಿ ಅಂತ ನಿಜ ಹೇಳಕ್ಕೆ ಬಿಟ್ಟಿಲ್ಲ ಅಂತಾನೆ. ಆ ವೈಶಾಖ ಮನೆ ಹಾಳು ಮಾಡೋಕ್ಕಂತಾನೆ ಬಂದಿರೋದು ಅಂತ ಹೇಳ್ತಾನೆ. ಎಲ್ಲ ನಾಟಕ ಅವಳದು ಅಂತ ಹೇಳ್ತಾನೆ Ramachari ಹತ್ರ. ಇಂಥ ಪಾಪಿ ನಿನ್ನ ಕಣ್ಣಿಗೆ ಇನ್ನೂ ಒಳ್ಳೆಯವ್ರ ಥರ ಕಾಣಿಸ್ತಿದ್ದಾಳೆ Ramachari ಅಂತ ಹೇಳ್ತಾನೆ. ಇನ್ನು ಏನಿಲ್ಲ ನಿಂತಿದ್ಯಾ, ವೈಶಾಖನ ಮನೆಯಿಂದ ಆಚೆ ಹಾಕ್ಬೇಕು ಅನಿಸ್ತಿಲ್ವಾ ಅಂತ ಹೇಳಿ ಮುರಾರಿ ರಾಮಾಚಾರಿನ ಮನೆಗೆ ಕಳಿಸ್ತಾನೆ. ಈ ಕಡೆ ಮನೇಲಿ ಚಾರು ಅಳ್ತಾ ಕೂತ್ಕೊಂಡಿರ್ತಾಳೆ. ಇದಕ್ಕೆಲ್ಲ ಏನೋ ಕಾರಣ ಇದೆ, ಅದನ್ನು ಹುಡುಕ್ಲೇಬೇಕು, ಯಾರೋ ಬೇಕಂತಲೇ ಮಾಡ್ತಿದ್ದಾರೆ ಅಂದ್ಕೊಂಡು ಅಳ್ತಾ ಕೂತ್ಕೊಂಡಿರ್ತಾಳೆ. ಈ ಕಡೆ Ramachari ಮನೆಗೆ ಬಂದ್ಕೊಂಡು ವೈಶಾಖನ ಕರೀತಾನೆ. ವೈಶಾಖ ಅತ್ತಿಗೆ, ವೈಶಾಖ ಅತ್ತಿಗೆ ಅಂತ ಕೂಗ್ತಾ ಕರೀತಾನೆ. ಆಗ ವೈಶಾಖ ಇದ್ಯಾ ರಾಮಾಚಾರಿನ ಕೃಷ್ಣನ ಕರಿತಿರೋದು ಅಂದ್ಕೊಂಡು ಎದ್ದು ಹೊರಗಡೆ ಬರ್ತಾರೆ. ಹಾಗೆ ಅವರು ಅವಳೊಟ್ಟಿಗೆ ರುಕ್ಮಿಣಿ ಮತ್ತು ಜಾನಕಿ ಎಲ್ಲ ಬರ್ತಾರೆ. ಆಗ ಬಂದು Ramachari ಏನು ಹೇಳು ಅಂತ ಕೇಳ್ತಾಳೆ ವೈಶಾಖ. ಸಾಕು ಸುಮ್ಮನೆ ರೀ, ಇನ್ನೂ ಎಷ್ಟು ದಿನ ಅಂದ್ಕೊಂಡು ಮುಖವಾಡ ಹಾಕೊಂಡಿರ್ತೀರಾ, ನಿಮ್ಮ ನಾಟಕ ಎಲ್ಲ ಗೊತ್ತಾಗಿದೆ ನನಗೆ ಅಂತ ಹೇಳ್ತಾನೆ ವೈಶಾಖಂಗೆ. ವೈಶಾಖ ಅಲ್ಲ Ramachari ಅಂತ ಹೇಳೋಷ್ಟೊತ್ತಿಗೆ Ramachari ವೈಶಾಖಂಗೆ ಮಾತಾಡೋಕ್ಕೂ ಬಿಡೋದಿಲ್ಲ. ಯಾಕೆ ನನ್ನ ಹೆಂಡ್ತಿಗೆ ಕಾಟ ಕೊಡ್ತಾ ಇದ್ದೀರಾ ಅಂತ ಕೇಳ್ತಾನೆ. ಹಾಗೆ ಹೇಳ್ತಾನೆ, ನನ್ನ ಹೆಂಡತಿ ಏನು ಮಾಡಿದ್ದಾರೆ ನಿಮಗೆ, ನೀವು ಎಷ್ಟೇ ಕೆಟ್ಟದ್ದು ಮಾಡಿದ್ರು ಅವ್ರು ಎಷ್ಟು ದಿನ ಆದರೂ ನನ್ನ ಹತ್ರ ಒಳ್ಳೆ ಅಕ್ಕ ಒಳ್ಳೆಯವಳು ಅಂತಲೇ ಹೇಳಿದ್ದಾಳೆ ಅಂತ ಹೇಳ್ತಾನೆ. ಹಾಗೆ ನಿಮ್ಮನ್ನು ಮನೆ ಒಳಗೆ ಬಿಟ್ಕೊಂಡ್ವಲ್ಲ ಅದು ನಮ್ಮ ತಪ್ಪು ಅಂತಲೂ ಹೇಳ್ತಾನೆ ವೈಶಾಖಂಗೆ. ಆಗ ಅವನ ಅಮ್ಮನ ಹತ್ರನೂ ಹೇಳ್ತಾನೆ, ಇವ್ರು ಇಷ್ಟು ಮಾಡಿದ ಸಾಕಾಗಲ್ಲ ಅಂತ ಚಾರು ಮೇಡಮ್ ಹತ್ರ ಇಲ್ದಿರೋ ಸೇವೆ ಎಲ್ಲ ಮಾಡಿಸ್ಕೊಂಡ್ರು. ಅವರಿಗೆ ದೇವ್ರ ಸೇವೆ ನೆಪದಲ್ಲಿ ಉರುಳು ಸೇವೆಯಲ್ಲಿ ಪಟಾಕಿ ಹಚ್ಚಿ ಜೇನುಹುಳ ಹೊಡೆಸಿ ಅದು ಸಾಲದಕ್ಕೆ ಅವ್ರ ಮುಡಿನೂ ಕೊಡಿಸಿ ಅವ್ರ ಅಂದನೇ ಕಿತ್ಕೊಂಡ್ರು ಅಂತ ಹೇಳ್ತಾನೆ. ಇದ್ಯಾವುದು ನನಗೆ ಚಾರು ಮೇಡಮ್ ಹೇಳಿದ್ದಲ್ಲ, ಯಾರೋ ಬೇರೆಯವ್ರು ಹೊರಗಡೆಯವ್ರು ಹೇಳಿ ಗೊತ್ತಾಯಿತು ಅಂತ ಹೇಳ್ತಾನೆ ಮನೆಗೆ ಬಂದುಬಿಟ್ಟು. ಆಗ ವೈಶಾಖಂಗೆ ಶಾಕ್ ಆಗತ್ತೆ, ಯಾರು ಹೇಳಿರ್ಬೋದು ಅಂತ. ವೈಶಾಖಂಗೆ ಹೇಳ್ತಾನೆ, ನೀವು ಎಷ್ಟೇ ಕೆಟ್ಟದ್ದು ಮಾಡಿದ್ರು ನನ್ನ ಹೆಂಡತಿ ನಿಮ್ಮನ್ನು ಮನೆ ಒಳಗೆ ಬಿಟ್ಕೊಂಡು ಅಕ್ಕ ಅಂತ ಸೇವೆ ಮಾಡಿದ್ರಲ್ಲ, ಅದು ಅವ್ರು ಮಾಡಿದ ದೊಡ್ಡ ತಪ್ಪು, ಅದಕ್ಕೆ ನೀವು ಹೀಗೆ ಮಾಡ್ತಿರೋದು ಅಲ್ವಾ ಅಂತ ಕೇಳ್ತಾನೆ. ಆಗ ವೈಶಾಖ ಹೇಳ್ತಾಳೆ, ಸಾಕು ಸುಮ್ಮನಿರು Ramachari, ನಿನ್ನ ಹೆಂಡತಿ ಕಾಟ ಕೊಡ್ತಿರೋದು ನಾನಲ್ಲ, ನಿಮ್ಮಮ್ಮ ಅಂದರೆ ನನ್ನ ಅತ್ತೆ ಅಂತ ಹೇಳ್ತಾಳೆ. ಆಗ Ramachari ನಂಬುದಿಲ್ಲ, ಎಂತ ಮಾತಾಡ್ತೀರಾ ನೀವು ಕೇಳ್ತಾನೆ. ಬೇಕಾದರೆ ಅವ್ರನ್ನೇ ಕೇಳು, ಹೌದು ಅಲ್ವಾ ಅಂತ ಹೇಳ್ತಾನೆ. ಆಗ Ramachari ವೈಶಾಖಂಗೆ ಹೇಳ್ತಾನೆ, ಸುಮ್ಮನೆ ಏನೇನೋ ಹೇಳಬೇಡಿ ನೀವು, ನಿಮ್ಮ ತಪ್ಪನ್ನು ಮರೆ ಮಾಚೋಕ್ಕೆ ಅಂತ ಹೇಳ್ತಾನೆ. ಆಗ ವೈಶಾಖ ಹೇಳ್ತಾಳೆ, ನಾನೇನು ಸುಳ್ಳು ಹೇಳ್ತಿಲ್ಲ, ನಾನು ತಾಳಿ ಹಿಡ್ಕೊಂಡು ಹೇಳ್ತಾ ಇದ್ದೀನಿ, ನಿಮ್ಮ ಅಮ್ಮನೇ ಕಾಟ ಕೊಡ್ತಿರೋದು, ಹೊಡಿತಾ ಇರೋದು ಚಾರುಗೆ ಅಂತ ಹೇಳ್ತಾಳೆ. ಬೇಕಾದ್ರೆ ನಿನ್ನ ಹೆಂಡ್ತಿನೇ ಕೇಳು, ಅವಳು ಹೇಳಿ ತಾಳಿ ಹಿಡ್ಕೊಂಡು ಹೌದು ಅಲ್ವಾ ಅಂತ ಹೇಳ್ತಾಳೆ.
ಆಗ Ramachari ಹೇಳ್ತಾನೆ, ಅಮ್ಮ ನೀನು ಇಷ್ಟೆಲ್ಲ ಕೇಳಿಕೊಂಡು ಸುಮ್ಮನೆ ಇದೆಯಲ್ಲಮ್ಮ, ಏನಾದರೂ ಮಾತಾಡಮ್ಮ ಅಂತ Ramachari ಹೇಳ್ತಾನೆ. ಆಗ ಜಾನಕಿ ಹೇಳ್ತಾಳೆ, ಹೌದು ನಾನು ಹೊಡೆದಿದ್ದು ಹೌದು ಚಾರುಗೆ, ತಪ್ಪು ಯಾರು ಮಾಡ್ತಾರೋ ಅವ್ರಿಗೆ ಹೊಡಿತೀನಿ ಬೈತೀನಿ ಅಂತ ಹೇಳ್ತಾಳೆ. ಆಗ Ramachari ಯಾಕಮ್ಮ ಅಂತ ಕೇಳ್ತಾನೆ. ಆಗ ಜಾನಕಿ ಹೇಳ್ತಾಳೆ, ಚಿಕ್ಕಕ್ಕಿರುವಾಗ ಹೊಡೆದಿದ್ರೆ ಯಾಕೆ ಅಂತ ಕೇಳ್ತಿರ್ಲಿಲ್ಲ, ಈಗ ನಿನ್ನ ಹೆಂಡ್ತಿಗೆ ಹೊಡೆದಿದ್ದಕ್ಕೆ ಕೇಳ್ತಾ ಇದೀಯಾ ಅಂತ ಹೇಳ್ತಾಳೆ. ಆಗ Ramachari ಹೇಳ್ತಾನೆ, ಅಲ್ಲಮ್ಮ ಅದು ಹಾಗಲ್ಲ, ಚಾರು ಮೇಡಮಿಗೆ ಯಾಕೆ ಹೊಡೆದೆ, ಅವ್ರು ಏನು ತಪ್ಪು ಮಾಡಿದಾರೆ ಅಂತನಾರು ಹೇಳು ಅಂತ ಹೇಳ್ತಾನೆ. ಆಗ ಜಾನಕಿ ಹೇಳ್ತಾಳೆ, ತಪ್ಪು ಮಾಡಿದ್ರೆ ನಾನು ಶಿಕ್ಷೆ ಕೊಡ್ತೀನಿ, ನನ್ನ ಮನೆ ನನ್ನ ಇಷ್ಟ ಅಂದ್ಕೊಂಡು ಹೋಗ್ತಾಳೆ ಸೀದಾ. ಆಗ ವೈಶಾಖ ಮತ್ತು ರುಕ್ಕು ಹೊರಡ್ತಾರೆ, ಸೀದಾ ಮೇಲೆ ಬಂದ್ಬಿಟ್ಟು ಮಾತಾಡ್ತಾರೆ. ಆಗ ರುಕ್ಕು ಹೇಳ್ತಾಳೆ, ಅಲ್ಲ ಅಕ್ಕ ನಿನ್ನ ಮೇಲೆ ಬಿಟ್ಟಿದ್ದ ಬಾಣನ ಹೇಗೆ ಅತ್ತೆ ಕಡೆ ತಿರುಗಿಸ್ದೆ ಅಕ್ಕ ಅಂತ ಹೇಳ್ತಾಳೆ. ಗ್ರೇಟ್ ಅಕ್ಕ, ನೀನು ತುಂಬ ಶಾರ್ಪ್ ಇದೆಯಾ ಅಂತ ವೈಶಾಖನ ಹೊಗಳ್ತಾಳೆ ರುಕ್ಕು. ಅದಕ್ಕೆ ವೈಶಾಖ ಹೇಳ್ತಾಳೆ, ಚಾರುಗೆ ಹೊಡೆದೆ ಅಂತ ಅತ್ತೆಗೆ ನೋವಾಗಿದೆ, ಅತ್ತೆ ಚಾರುಗೆ ಹೊಡೆದ್ರು ಅಂತ ರಾಮಾಚಾರಿಗೂ ನೋವಾಗಿದೆ, ಟೋಟಲಿ ಮೂರು ಜನಕ್ಕೂ ಮನಸ್ಸಿಗೆ ನೋವಾಗಿದೆ, ಇದೇ ನನಗೆ ಬೇಕಾಗಿದ್ದಿದ್ದು ಅಂತ ಹೇಳ್ತಾಳೆ ವೈಶಾಖ. ಈ ಕಡೆ ಮುರಾರಿ ಮತ್ತೆ ನಡ್ಕೊ ಬರ್ತಿರುವಾಗ ಕೃಷ್ಣ ನೋಡಿಬಿಟ್ಟು ಮಿಸ್ಸಾಗಿ Ramachari ಅಂದ್ಕೊಂಡು ಕರೀತಾನೆ. ಆವಾಗ ಅವನಿಗೆ ಹೇಳ್ತಾನೆ ಮುರಾರಿ, ಏನು Ramachari ಇನ್ನೂ ನಿನ್ನ ಮನೆ ಹೋಗಿಲ್ವಾ ಕೇಳ್ತಾನೆ. ಆವಾಗ ಕೃಷ್ಣ ಹೇಳ್ತಾನೆ, ನಾನು ಕೃಷ್ಣ ಅಂತ ಹೇಳ್ತಾನೆ. ಮುರಾರಿ ಹೇಳ್ತಾನೆ, ಅಂತೂ ನಿಮ್ಮ ಮನೇಲಿ ಶುದ್ಧೀಕರಣ ನಡೀತಾ ಇದೆ ಹೋಗು ಅಂತ ಹೇಳ್ತಾನೆ. ಕೃಷ್ಣಗೆ ಏನಂತ ಅರ್ಥ ಆಗಲ್ಲ. ನೋಡೋಣ ನೆಕ್ಸ್ಟ್ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ. Thank you.